ಕೋಡಿಯಡ್ಕದ ಸೋಮಪ್ಪ ಗೌಡ ಎನ್ನುವಂಥವರಿಗೆ ಸೇರಿದಂತಹ ಮನೆ. ಸುಮಾರು ಏಳು ತಿಂಗಳ ಹಿಂದಷ್ಟೇ ಈ ಒಂದು ಮನೆಯ ಗೃಹ ಪ್ರವೇಶ ನೆರವೇರಿತ್ತು. ಮೇಲ್ಭಾಗದಲ್ಲಿ ಇದ್ದಂತಹ ಒಂದು ಬೃಹತ್ ಗಾತ್ರದ ಧರೆ ಅಥವಾ ಗುಡ್ಡ ಕುಸಿತ ಬಂದು ಈ ಮನೆಯನ್ನ ಸಂಪೂರ್ಣವಾಗಿ ಬಲಿ ಪಡೆದುಕೊಂಡಿದೆ. ಕುಸಿತ ಸಂಭವಿಸುವಂತಹ ಸಂದರ್ಭದಲ್ಲಿ ಆ ಮನೆಯಲ್ಲಿ ಜನರಿದ್ರು, ಅದರಲ್ಲಿ ಇಬ್ಬರಿಗೆ ಗಾಯಗಳು ಕೂಡ ಆಗಿದೆ. ಒಂದು ಗುಡ್ಡ ಕುಸಿತಾ ಇದೆ, ಎಲ್ಲವೂ ಕೂಡ ಕುಸಿದುಕೊಂಡು ಬರ್ತಾ ಇದೆ ಅನ್ನುವಂಥ ಸಂದರ್ಭದಲ್ಲಿ ಹಟ್ಟಿಯಲ್ಲಿದ್ದಂತಹ ದನವನ್ನ, ಹಗ್ಗವನ್ನ ಬಿಚ್ಚಿ ಬಿಡುವಂತ ಒಂದು ಪ್ರಯತ್ನವನ್ನ ಮಾಡಿದ್ರು. ಮತ್ತೆ ಯಾವ ರೀತಿ ಗುಡ್ಡ ಈ ಮನೆಯನ್ನ ಬಲಿ ಪಡೆದುಕೊಂಡಿದೆ ಅನ್ನುವಂಥದ್ದನ್ನ ನೀವು ಈ ಮೇಲ್ಭಾಗದ ಆ ಗುಡ್ಡವನ್ನು ಗಮನಿಸಿದ್ರೆ ಗೊತ್ತಾಗುತ್ತೆ. ಕೇವಲ ಏಳು ತಿಂಗಳ ಹಿಂದೆ ನಿರ್ಮಾಣಗೊಂಡಿದ್ದಂತಹ ಮನೆ ಈಗ ಸಂಪೂರ್ಣವಾಗಿ ಅವಶೇಷಗೊಂಡಿದೆ. ಹಿಂಭಾಗದ ಗೋಡೆ ಆ ಮಣ್ಣಿನ ರಭಸಕ್ಕೆ ಕೊಚ್ಚಿಕೊಂಡು ಬಂದು ಮನೆಯ ಮುಂಭಾಗದ ಪ್ರವೇಶ ದ್ವಾರದ ಬಳಿಗೆ ಬಿದ್ದಿದೆ ಅಂತ ಹೇಳಿದ್ರೆ ಆ ಮಣ್ಣು ಕುಸಿತದ ರಭಸ ಎಷ್ಟಿತ್ತು ಅನ್ನುವಂಥದ್ದನ್ನ ನಾವು ಅರ್ಥ ಮಾಡಿಕೊಳ್ಬಹುದು. ಮನೆಯ ಒಳಭಾಗಕ್ಕೆ ಹೋಗೋದಕ್ಕೆ ಸಾಧ್ಯವಿಲ್ಲದ ಪರಿಸ್ಥಿತಿ.
ಮನೆಯನ್ನು ಆಶ್ರಯ ಯೋಜನೆಯ ಮೂಲಕ ಸ್ಟಾರ್ಟ್ ಮಾಡಿದ್ದು. ನಂತರ ಸಾಲ ಎಲ್ಲ ಮಾಡಿ ಫಿನಿಶ್ ಮಾಡಿದ್ವಿ. ಒಂದು ಇಪ್ಪತ್ತೆರಡು ಲಕ್ಷ ಮುಗ್ದಿದೆ.
ಮಳೆಯ ಅನಾಹುತ ಮತ್ತಷ್ಟು ಮುಂದುವರೆದಿದೆ. ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರು ತಾಲೂಕಿನ ಕೋಡಿಂಬಾಡಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಬೆಳ್ಳಿಪಾಡಿ ಗ್ರಾಮದಲ್ಲಿ ಈಗ ನಾನು ಮತ್ತೊಂದು ಮನೆಯ ಸಮೀಪ ನಿಂತಿದ್ದೇನೆ. ಈ ಮನೆಯನ್ನು ಸಂಪೂರ್ಣವಾಗಿ ಗುಡ್ಡ ಕುಸಿತ ಬಲಿ ಪಡೆದುಕೊಂಡಿದೆ ಅನ್ನುವಂಥದ್ದು. ಕೋಡಿಯಡ್ಕದ ಸೋಮಪ್ಪ ಗೌಡ ಎನ್ನುವಂಥವರಿಗೆ ಸೇರಿದಂತಹ ಮನೆ. ಸುಮಾರು ಏಳು ತಿಂಗಳ ಹಿಂದಷ್ಟೇ ಈ ಒಂದು ಮನೆಯ ಗೃಹ ಪ್ರವೇಶ ನೆರವೇರಿತ್ತು. ಆದರೆ ಈಗ ಈ ಒಂದು ಮನೆಯ ಪರಿಸ್ಥಿತಿಯನ್ನು ಗಮನಿಸಿದರೆ ಸಂಪೂರ್ಣವಾಗಿ ನಾಶವಾಗಿದೆ. ನೀವು ಮೇಲ್ಭಾಗದಲ್ಲಿ ಗಮನಿಸಿದರೆ ನಿಮಗೆ ಅತ್ಯಂತ ಸ್ಪಷ್ಟವಾಗಿ ಇಲ್ಲಿನ ಒಂದು ಚಿತ್ರಣ ಅರ್ಥ ಆಗುತ್ತೆ. ಮೇಲ್ಭಾಗದಲ್ಲಿ ಇದ್ದಂತಹ ಒಂದು ಬೃಹತ್ ಗಾತ್ರದ ಧರೆ ಅಥವಾ ಗುಡ್ಡ ಕುಸಿತ ಬಂದು ಈ ಮನೆಯನ್ನು ಸಂಪೂರ್ಣವಾಗಿ ಬಲಿದು ಪಡೆ ಬಲಿ ಪಡೆದುಕೊಂಡಿದೆ. ಇಲ್ಲಿ ನೋಡೋದಿಕ್ಕೆ ಎದುರು ಭಾಗದಿಂದ ಮನೆ ಚೆನ್ನಾಗಿ ಕಾಣಿಸ್ತಾ ಇದೆ. ಆದರೆ ಪರಿಸ್ಥಿತಿ ಏನು ಅನ್ನುವಂಥದ್ದನ್ನು ನಿಮಗೆ ಇನ್ನಷ್ಟು ಹತ್ತಿರಕ್ಕೆ ಹೋಗಿ ಒಂದು ತೋರಿಸುವಂಥ ಒಂದು ಪ್ರಯತ್ನವನ್ನು ಮಾಡ್ತೇವೆ. ನೋಡ್ಬೋದು, ಮನೆಯ ಹಿಂಭಾಗದಲ್ಲಿ ಇದ್ದಂತಹ ಒಂದು ಧರೆ ಅಥವಾ ಗುಡ್ಡ ಯಾವ ರೀತಿ ಕುಸಿತ ಬಂದಿದೆ. ಕುಸಿತ ಮರಗಿಡಗಳ ಸಮೇತ ಕುಸಿತ ಬಂದು ಮನೆಯ ಪಕ್ಕದಲ್ಲಿದ್ದಂತಹ ದನದ ಹಟ್ಟಿಯನ್ನು ಸಂಪೂರ್ಣವಾಗಿ ಆಪೋಷಣ ಪಡೆದುಕೊಂಡು ಜಾರ್ತಾ ಬಂದಿದೆ. ಅದರ ಅವಶೇಷಗಳು ಕೆಳಗೆ ತೋಟದವರೆಗೂ ಕೂಡ ವಿಸ್ತರಿಸಿರುವಂಥದ್ದನ್ನು ನೀವು ನೋಡಬಹುದು. ಛಾವಣಿಗೆ ಹಾಕಿದ್ದಂಥ ಸಿಮೆಂಟಿನ ಶೀಟ್ಗಳಾಗಿರ್ಬೋದು, ಗೋಡೆಗಳಾಗಿರ್ಬೋದು, ಕಿಟಕಿಗಳಾಗಿರ್ಬೋದು, ಎಲ್ಲವೂ ಕೂಡ ಕೆಳಭಾಗದ ತೋಟದವರೆಗೆ ತಲುಪಿದೆ ಅಂತ ಹೇಳಿದರೆ ಅದೆಷ್ಟು ರಭಸದಲ್ಲಿ ಇಲ್ಲಿಗೆ ಆ ಒಂದು ಗುಡ್ಡ ಕುಸಿದುಕೊಂಡು ಬಂದಿರಬಹುದು ಮತ್ತು ಅದರ ತೀವ್ರತೆ ಎಷ್ಟಿತ್ತು ಅನ್ನುವಂಥದ್ದನ್ನು ಅರ್ಥ ಮಾಡಿಕೊಳ್ಳಬಹುದು. ಈ ಒಂದು ಘಟನೆಯಲ್ಲಿ ಮನೆಯ ಮಂದಿ ಈ ಒಂದು ಕುಸಿತ ಸಂಭವಿಸುವಂಥ ಸಂದರ್ಭದಲ್ಲಿ ಮನೆಯಲ್ಲಿ ಜನರಿದ್ದರು, ಅದರಲ್ಲಿ ಇಬ್ಬರಿಗೆ ಗಾಯಗಳು ಕೂಡ ಆಗಿದೆ. ಅವರನ್ನು ಈಗ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆಯನ್ನ ಕೊಡಿಸುವಂತಹ ಕೆಲಸಗಳಾಗಿದೆ. ಇನ್ನೇನು ಈ ಒಂದು ಗುಡ್ಡ ಕುಸಿತಾ ಇದೆ, ಎಲ್ಲವೂ ಕೂಡ ಕುಸಿದುಕೊಂಡು ಬರ್ತಾ ಇದೆ ಅನ್ನುವಂಥ ಸಂದರ್ಭದಲ್ಲಿ ಹಟ್ಟಿಯಲ್ಲಿದ್ದಂತಹ ದನವನ್ನ, ಹಗ್ಗವನ್ನ ಬಿಚ್ಚಿ ಬಿಡುವಂಥ ಒಂದು ಪ್ರಯತ್ನವನ್ನ ಮಾಡಿದ್ರು. ಅದರ ಪರಿಣಾಮ ಆ ದನ ಪ್ರಾಣಾಪಾಯದಿಂದ ಪಾರಾಗಿದೆ ಅನ್ನುವಂಥದ್ದು. ಆದರೆ ಹಿಂಭಾಗದಲ್ಲಿದ್ದಂತಹ ಕೋಳಿಗಳು, ಕೋಳಿ ಮರಿಗಳೆಲ್ಲವೂ ಕೂಡ ಸಂಪೂರ್ಣವಾಗಿ ಈ ಒಂದು ಮಣ್ಣಿನಡಿಗೆ ಸಿಲುಕಿ ಸಂಪೂರ್ಣವಾಗಿ ನಾಶ ಆಗಿದೆ. ಅದೆಲ್ಲವೂ ಕೂಡ ತಮ್ಮ ಪ್ರಾಣವನ್ನ ಕಳೆದುಕೊಂಡಿದೆ ಅನ್ನುವಂಥದ್ದು. ನಿಮಗೆ ಇನ್ನೊಂದಷ್ಟು ದೃಶ್ಯವನ್ನು ನಿಮಗೆ ತೋರಿಸ್ತಾ ಹೋಗ್ತೇವೆ. ಇಡೀ ಮನೆಯ ಅಂಗಳ ಸಂಪೂರ್ಣವಾಗಿ ಕೆಸರಿನಿಂದ ಮುಳುಗಿ ಹೋಗಿದೆ ಅನ್ನುವಂಥದ್ದನ್ನು ಕೂಡ ನಾವು ನಿಮಗೆ ಇಲ್ಲಿ ವಿಶೇಷವಾಗಿ ತೋರಿಸ್ತಾ ಇದ್ದೇವೆ. ಅಂದರೆ ಎಲ್ಲವೂ ಕೂಡ ಗುಡ್ಡದ ಮಣ್ಣು ಕುಸಿತದ ಪರಿಣಾಮ ಇಲ್ಲೆಲ್ಲವೂ ಕೂಡ ಸಂಗ್ರಹಗೊಂಡಿದೆ ಅನ್ನುವಂಥದ್ದು. ಎಸ್, ಮನೆಯ ಪಕ್ಕವನ್ನು ಗಮನಿಸ್ತಾ ಹೋದರೆ ಇಲ್ಲಿ ನೀವು ಅರ್ಥ ಮಾಡಿಕೊಳ್ಬಹುದು, ಅಥವಾ ಮನೆಯ ಹಿಂಭಾಗದಿಂದ ಗಮನಿಸಿದರೆ ಮನೆ ಯಾವ ರೀತಿ ಸಂಪೂರ್ಣವಾಗಿ ಹಾನಿಗೆ ಒಳಗಾಗಿದೆ ಅನ್ನುವಂಥದ್ದು ಇಲ್ಲಿಂದ ನಮಗೆ ಅತ್ಯಂತ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಇಲ್ಲಿ ಕಾಂಕ್ರೀಟ್ನ ಸ್ಲ್ಯಾಬ್ ಯಾವ ರೀತಿ ಕುಸಿದು ಬಿದ್ದಿದೆ ಮತ್ತು ಯಾವ ರೀತಿ ಗುಡ್ಡ ಈ ಮನೆಯನ್ನು ಬಲಿ ಪಡೆದುಕೊಂಡಿದೆ ಅನ್ನುವಂಥದ್ದನ್ನು ನೀವು ಈ ಮೇಲ್ಭಾಗದ ಗುಡ್ಡವನ್ನು ಗಮನಿಸಿದರೆ ಗೊತ್ತಾಗುತ್ತೆ. ಬೃಹತ್ ಗಾತ್ರದ ಮರಗಳ ಸಮೇತ ಕುಸಿದ ಅಂತಹ ಗುಡ್ಡ ಈ ಮನೆಯ ಗೋಡೆಯನ್ನೇ ತಳ್ಳಿಕೊಂಡು ಬಂದಿದೆ. ಮನೆಯ ಒಳಭಾಗದಿಂದ ಇನ್ನೊಂದಷ್ಟು ಭೀಕರವಾಗಿರುವಂತಹ ದೃಶ್ಯಗಳನ್ನು ನಾವು ನಿಮಗೆ ತೋರಿಸ್ತೇವೆ. ಮನೆ ಮಂದಿ ಇಲ್ಲೇ ಇದ್ರು, ಅಂದರೆ ಯಾವುದೇ ರೀತಿಯ ಒಂದು ಸೂಚನೆಗಳು ಕೂಡ ಇರಲಿಲ್ಲ ಈ ರೀತಿ ಕುಸಿತ ಆಗಬಹುದು, ಇಂತಹ ಒಂದು ಅಪಾಯ ಸಂಭವಿಸಬಹುದು ಅನ್ನುವಂಥದ್ದು. ಆದರೆ ಮನೆ ಮಂದಿ ಇದ್ದ ಹಾಗೆ ಒಂದಷ್ಟು ಮಂದಿ ಊಟ ಮಾಡ್ತಾ ಇದ್ರು. ಇನ್ನೊಂದು ಇಬ್ಬರು ಈಗ ಗಾಯಗೊಂಡಿರುವಂಥವರು ಊಟ ಮಾಡಿ ಕೈ ತೊಳೆಯೋದಕ್ಕೆ ಅಂತ ಹಿಂದಕ್ಕೆ, ಅಂದರೆ ಮನೆಯ ಹಿಂಭಾಗಕ್ಕೆ ಬಂದಿದ್ದಂತಹ ಸಂದರ್ಭದಲ್ಲಿ ಇಲ್ಲಿ ಈ ರೀತಿ ಸಂಪೂರ್ಣವಾಗಿ ಕುಸಿತ ಆಗಿದೆ ಅನ್ನುವಂಥದ್ದು. ಕೇವಲ ಏಳು ತಿಂಗಳ ಹಿಂದೆ ನಿರ್ಮಾಣಗೊಂಡಿದ್ದಂತಹ ಮನೆ ಈಗ ಸಂಪೂರ್ಣವಾಗಿ ಅವಶೇಷಗೊಂಡಿದೆ. ಒಳಭಾಗದಲ್ಲಿ ಮೇಲ್ಭಾಗದಿಂದ ಬಂದಂತಹ ಮರಗಿಡಗಳಾಗಿರ್ಬೋದು, ಕಲ್ಲು ಮಣ್ಣುಗಳಾಗಿರ್ಬೋದು ಸಂಪೂರ್ಣವಾಗಿ ಮನೆಯ ಒಳಗಡೆ ತುಂಬಿಕೊಂಡಿದೆ. ಮನೆಯ ಒಳಭಾಗದಿಂದಲೂ ಕೂಡ ಒಂದಷ್ಟು ದೃಶ್ಯಗಳನ್ನು ತೋರಿಸುವಂಥ ಒಂದು ಪ್ರಯತ್ನವನ್ನು ಮಾಡ್ತೇವೆ. ಮನೆಯ ಒಳಗಡೆ ಯಾವ ರೀತಿ ಇದೆ ಅನ್ನುವಂಥದ್ದನ್ನು ತೋರಿಸುವಂಥ ಪ್ರಯತ್ನವನ್ನು ಮಾಡ್ತೇವೆ. ಅದಕ್ಕಿಂತ ಮುಂಚೆ ಈ ಮನೆ ಇಪ್ಪತ್ನಾಲ್ಕು ಹತ್ತು ಎರಡು ಸಾವಿರದ ಇಪ್ಪತ್ತ ನಾಲ್ಕು ಅಂದರೆ ಸುಮಾರು ಏಳು ತಿಂಗಳ ಹಿಂದಷ್ಟೇ ಒಂದು ಗೃಹ ಪ್ರವೇಶ ನೆರವೇರಿತು ಈ ಒಂದು ಮನೆಯದ್ದು. ಹೊಸ ಮನೆ ಅನ್ನುವಂಥದ್ದನ್ನು ನಾವು ಹೇಳ್ಬೋದು. ಆದರೆ ಬಹಳಷ್ಟು ಕನಸನ್ನು ಹೊತ್ತು ಕಟ್ಟಿದ್ದಂತಹ ಮನೆಯ ಪರಿಸ್ಥಿತಿ ಹೇಗಿದೆ ಅನ್ನುವಂಥದ್ದನ್ನು ನೀವೀಗ ಒಳಭಾಗದ ದೃಶ್ಯಗಳನ್ನು ಗಮನಿಸಿದರೆ ಸ್ಪಷ್ಟವಾಗ್ಲೂ ಗೊತ್ತಾಗುತ್ತೆ. ಯಾವುದೇ ರೀತಿಯಲ್ಲೂ ಕೂಡ ಒಂದು ಈ ಮುಂದಕ್ಕೆ ಇಲ್ಲಿ ವಾಸ ಮಾಡೋದಕ್ಕೆ ಸಾಧ್ಯ ಇಲ್ಲ ಎನ್ನುವ ಹಾಗೆ ಸಂಪೂರ್ಣವಾಗಿ ಮನೆ ಒಂದು ಹಾಳಾಗಿರುವಂಥದ್ದು. ಈ ಭಾಗವನ್ನು ಗಮನಿಸಿದರೆ ಆ ಹಿಂಭಾಗದ ಗೋಡೆ ಆ ಮಣ್ಣಿನ ರಭಸಕ್ಕೆ ಕೊಚ್ಚಿಕೊಂಡು ಬಂದು ಮನೆಯ ಮುಂಭಾಗದ ಪ್ರವೇಶ ದ್ವಾರದ ಬಳಿಗೆ ಬಿದ್ದಿದೆ ಅಂತ ಹೇಳಿದರೆ ಆ ಮಣ್ಣು ಕುಸಿತದ ರಭಸ ಎಷ್ಟಿತ್ತು ಅನ್ನುವಂಥದ್ದನ್ನು ನಾವು ಅರ್ಥ ಮಾಡಿಕೊಳ್ಬಹುದು. ನಾನು ಈಗ ನಿಂತಿರುವಂಥ ಈ ಜಾಗ ಇದು ಮನೆಯ ಹಾಲ್. ಮನೆಯ ಹಾಲಿನವರೆಗೆ ಮನೆಯ ಹಿಂಭಾಗದ ಗುಡ್ಡ ಕುಸಿದು ಅದರ ಮಣ್ಣು ಇಲ್ಲಿಯವರೆಗೆ ಕೊಚ್ಚಿಕೊಂಡು ಬಂದಿದೆ. ಆ ಪಕ್ಕದ ಮನೆಯ ಪಕ್ಕದಲ್ಲಿದ್ದಂತಹ ಹಟ್ಟಿ ಏನಿದೆ ಅದರ ಹಂಚು ಅಥವಾ ಅದರ ಛಾವಣಿಯ ಶೀಟುಗಳು ಕೆಳಭಾಗದ ತೋಟದವರೆಗೂ ಕೂಡ ತಲುಪಿದೆ ಅಂತ ಹೇಳಿದರೆ ಅದೆಷ್ಟು ರಭಸದಲ್ಲಿ ಮಣ್ಣು ಕುಸಿದಿದೆ ಅನ್ನುವಂಥದ್ದನ್ನು ನಾವು ಅರ್ಥ ಮಾಡಿಕೊಳ್ಳಬಹುದು. ಮನೆಯ ಒಳಭಾಗಕ್ಕೆ ಹೋಗೋದಕ್ಕೆ ಸಾಧ್ಯವಿಲ್ಲದ ಪರಿಸ್ಥಿತಿ. ಮನೆಯ ಒಳಗಡೆ ಇದ್ದಂತಹ ವಸ್ತುಗಳೆಲ್ಲವೂ ಕೂಡ ಈ ಮಣ್ಣಿನ ರಾಶಿಯ ಒಳಗಡೆ ಸಿಲುಕಿಕೊಂಡಿದೆ. ಕಿಟಕಿಗಳೆಲ್ಲವನ್ನು ಕೂಡ ನೀವು ಅಲ್ಲಿ ಗಮನಿಸಬಹುದು. ಎಲ್ಲವೂ ಕೂಡ ಕೊಚ್ಚಿಕೊಂಡು ಬಂದು ಈ ಮಣ್ಣಿನ ರಾಶಿಯ ಅಡಿಯಲ್ಲಿ ಸಿಲುಕಿಕೊಂಡಿದೆ. ಇದು ಕಳೆದ ಹಲವಾರು ದಿನಗಳಿಂದ ಬಿಡದೆ ಸುರಿತಾ ಇರುವಂತಹ ಮಳೆಯ ಪರಿಣಾಮ ಉದ್ಭವಿಸಿರುವಂತಹ ದುರಂತಗಳು, ಪ್ರಾಕೃತಿಕ ವಿಕೋಪಗಳು ಹಲವಾರು ಕಡೆಗಳಲ್ಲಿ ಬಹಳಷ್ಟು ಅನಾಹುತಗಳು ನಡೆದಿದೆ. ಆದರೆ ಈಗ ಪುತ್ತೂರು ಭಾಗದಲ್ಲೂ ಕೂಡ ವ್ಯಾಪಕವಾಗಿ ಮಳೆ ಹಾನಿಯಾಗಿರುವಂತಹ ಘಟನೆಗಳು ನಡೀತಾ ಇದೆ. ಮನೆಯ ಒಳಗಡೆ ಇದ್ದಂತಹ ವಸ್ತುಗಳೆಲ್ಲವೂ ಕೂಡ ಇಲ್ಲಿ ಸಿಲುಕಿಕೊಂಡಿರುವಂಥದ್ದನ್ನು ನಾವು ಅರ್ಥ ಮಾಡಿಕೊಳ್ಬಹುದು. ಸೊ ಕೆಲವೇ ತಿಂಗಳ ಹಿಂದೆ ಕಟ್ಟಿದಂತಹ ಮನೆ ಈಗ ಸಂಪೂರ್ಣವಾಗಿ ತನ್ನ ಒಂದು ಭವಿಷ್ಯವನ್ನ ಕಳೆದುಕೊಂಡಿದೆ. ಮುಂದಕ್ಕೆ ಇಲ್ಲಿ ವಾಸ ಮಾಡೋದಕ್ಕೆ ಸಾಧ್ಯ ಇಲ್ಲದಂತಹ ಪರಿಸ್ಥಿತಿ ನಿರ್ಮಾಣಗೊಂಡಿದೆ. ಈಗ ಈ ಮನೆಯವರಿದ್ದಾರೆ. ಈ ಘಟನೆ ನಡೆದಂತಹ ಸಂದರ್ಭದಲ್ಲಿ ಮನೆಯಲ್ಲೇ ಇದ್ದಂಥವರು ಸೋಮಪ್ಪ ಗೌಡ ಅವರ ಪುತ್ರ, ಅವರಿಂದ ಕೇಳೋಣ ಒಂದಷ್ಟು ಘಟನೆಯ ಬಗ್ಗೆ ಮಾಹಿತಿಯನ್ನು ಪಡೆಯೋಣ ಅಂತ. ನಮಸ್ತೆ, ಎಷ್ಟೊತ್ತಿಗೆ ಆಗಿದ್ದು ಇದೊಂದು ಘಟನೆ ನಿನ್ನೆ?
ನಮಸ್ತೆ. ರಾತ್ರಿ ಎಂಟು ಕಾಲು.
ಎಂಟು ಕಾಲು.
ಹಾಂ, ಮನೆಯಲ್ಲಿದ್ವಿ.
ಮನೆಯಲ್ಲಿ ಇದ್ರಿ ನೀವು? ಓಕೆ. ಅಂದರೆ ಐಡಿಯಾವೇ ಸಿಗಲಿಲ್ಲ ನಿಮಗೆ?
ಗೊತ್ತೇ ಆಗಲಿಲ್ಲ, ಮಳೆ ಬರ್ತಿತ್ತು.
ಹ್ಞೂ. ಅಂದರೆ ಈ ಹಿಂದೆ ಏನಾದರೂ ಕುಸಿತ ಏನಾದರೂ ಆಗಿತ್ತಾ?
ಇಲ್ಲ ಇಲ್ಲ, ಐದು ವರ್ಷ ಆಯಿತು ಮನೆ ಸ್ಟಾರ್ಟ್ ಮಾಡಿ ಕೆಲಸ.
ಹ್ಞೂ. ಕೆಲಸ ಸ್ಟಾರ್ಟ್ ಮಾಡಿ.
ಹಾಂ
ಹ್ಞೂ. ಈಗ ಏಳು ತಿಂಗಳ ಹಿಂದೆ ಗೃಹ ಪ್ರವೇಶ ಮಾಡಿದ್ದು.
ಹಾಂ, ಹೀಗೆ ಆಯಿತು. ಹಾಂ, ಗೃಹ ಪ್ರವೇಶ.
ಓಕೆ. ಎಷ್ಟು ಜನ ಇದ್ರಿ ಮನೆಯಲ್ಲಿ ನಿನ್ನೆ?
ತಮ್ಮನ ಫ್ರೆಂಡ್ನವರಿಬ್ಬರು ಮತ್ತು ನಾವೇ ನಾಲ್ಕು ಜನ.
ಹ್ಞೂ ಹ್ಞೂ. ನೀವು?
ಹಾಂ, ಅಪ್ಪ, ಅಮ್ಮ, ತಮ್ಮ, ನಾನು.
ಹ್ಞೂ ಹ್ಞೂ. ಮತ್ತು ಇಬ್ಬರು ಸ್ನೇಹಿತರು. ಈ ಗಾಯ ಆಗಿರುವಂಥದ್ದು ಯಾರಿಗೆ?
ಇಬ್ಬರು ಸ್ನೇಹ ಅವರಿಗೇನೆ ಸ್ನೇಹಿತರಿಗೆ.
ಓಕೆ.
ಒಬ್ಬರಿಗೆ ತಲೆಗೆ ಪೆಟ್ಟು, ಇನ್ನೊಬ್ಬನಿಗೆ ಕಾಲಿನ ತೊಡೆ, ಎರಡು ಪೆಟ್ಟು.
ಹ್ಞೂ. ಓಕೆ. ಅವರ ಮನೆ ಹಿಂಭಾಗದಲ್ಲಿದ್ದರಾ?
ಹಾಂ, ಹಿಂಭಾಗದಲ್ಲಿ ಕೈ ತೊಳಿತಿದ್ರು.
ಹ್ಞೂ. ಆ ಸಂದರ್ಭದಲ್ಲಿ ಹೀಗಾಯಿತು.
ಹೀಗೆ ಆಯಿತು.
ಓಕೆ. ಬೇರೆ ಇದು ಪ್ರಾಣಿಗಳು?
ಕೋಳಿ ಮರಿಗಳಿತ್ತು ಹದಿನೈದು, ಅದು ಮಣ್ಣಿನ ಅಡಿಗೆ ಹೋಗಿದೆ.
ಹ್ಞೂ ಹ್ಞೂ. ಮನೆ ಬಿದ್ದಿದೆ. ಓಕೆ. ದನವನ್ನು ನೀವು ಬಿಚ್ಚಿಸಿದ್ರಿ?
ದನವನ್ನು ಬಿಚ್ಚಿಸಿ ತಗೊಂಡೋಗಿದೆ.
ಹ್ಞೂ. ಓಕೆ. ಈಗ ಮನೆಗೆ ಎಷ್ಟು ಖರ್ಚಾಗಿತ್ತು, ಹೇಗೆ ಕಟ್ಟಿದ್ರಿ ಮನೆಯನ್ನೆಲ್ಲ ಅಂತ?
ಮನೆಯನ್ನು ಆಶ್ರಯ ಯೋಜನೆಯ ಮೂಲಕ ಸ್ಟಾರ್ಟ್ ಮಾಡಿದ್ದು, ನಂತರ ಸಾಲ ಎಲ್ಲ ಮಾಡಿ ಫಿನಿಶ್ ಮಾಡಿದ್ವಿ.
ಹ್ಞೂ ಹ್ಞೂ.
ಸೊ ಈಗ ಸಂಪೂರ್ಣವಾಗಿ ಹಾಳಾಗಿದೆ ಅಂತ.
ಹಾಂ, ಹಾಳಾಗಿದೆ.
ಓಕೆ, ಈಗ ಎಷ್ಟು ಒಂದು ಖರ್ಚಾಗಿತ್ತು ಆಗ ಮನೆ ಮಾಡೋದಕ್ಕೆ?
ಒಂದು ಇಪ್ಪತ್ತೆರಡು ಲಕ್ಷ ಮುಗ್ದಿದೆ.
ಇಪ್ಪತ್ತೆರಡು ಲಕ್ಷ.
ಹಾಂ, ಇನ್ನೂ ಒಂದು ಏಳು ಲಕ್ಷ ಲೋನ್ ಉಂಟು.
ಹ್ಞೂ ಓಕೆ, ಈಗೆಲ್ಲವೂ ಕೂಡ ನಷ್ಟ ಆಯಿತು ಅಂತ.
ಹಾಂ, ಅಷ್ಟೆ.
ಯಾರಾದರೂ ಬಂದಿದ್ದಾರೆ ಈಗ ಪಂಚಾಯತಿಗೆಲ್ಲ ಮಾಹಿತಿ ಕೊಟ್ಟಿದ್ದಾರೆ?
ಹಾಂ, ಪಂಚಾಯತಿಯಿಂದ ಬಂದಿದ್ದರು, ಮಾತಾಡಿ ಹೋದರು.
ಹ್ಞೂ ಹ್ಞೂ ಓಕೆ, ಈಗ ತಂದೆ ತಾಯಿ ಏನು ಮಾಡ್ತಿದ್ದಾರೆ? ಈಗ ನೀವೇನು ಮಾಡ್ತಿದ್ದೀರಿ?
ನಾನು ಕೆಲಸಕ್ಕೆ ಹೋಗ್ತಿದ್ದೀನಿ ಒಬ್ಬನೇ.
ಹ್ಞೂ ಹ್ಞೂ ಹ್ಞೂ
ತಂದೆಗೆ ಹುಷಾರಿಲ್ಲ, ತಾಯಿ ಮನೆಯಲ್ಲಿ, ತಮ್ಮ ಕಾಲೇಜ್ ಹೋಗ್ತಿದ್ದಾನೆ.
ಓಕೆ, ಸೊ ಈಗ ನಿಮ್ಮ ಒಬ್ಬರ ದುಡಿಮೆಯಿಂದ ಇಡೀ ಜೀವನ ಸಾಗಬೇಕಾಗಿದೆ ಅಂತ.
ಹಾಂ.
ಏನ ಅಣ್ಣೆ ಸೋಮಪ್ಪ ಗೌಡ್ರನ ಅಣ್ಣೆ.
ಹಾಂ, ಬನ್ನಿ.
ಹ್ಞೂ ಎಂಕಲ ಇಲ್ಲು ಕಟ್ಟುದು ಒಂಜಿ ಏಳು ತಿಂಗಳಾಂಡ್ ಸಾಲ ಮಂತ ಮಲ್ತುದು ಇಲ್ಲು ಮಂತ ಕಟ್ಟಿಯೆರ್.
ಹ್ಞೂ ಹ್ಞೂ
ಆಯಗ್ ಹುಷಾರಿಜ್ಜಿ,
ಹ್ಞೂ
ಆಯಗ್ ವಾರಗ್ ಮೂಜಿ ಸರ್ತಿ ಡಯಾಲಿಸಿಸ್ ಮಲ್ಪೊಡು.
ಮನ್ಪೋಡು.
ಅಂಚ ಮರ್ದ್ ಆವೊಡು ಮೊಗುಲು ರಡ್ಡ್ ಜೋಕುಲು ರಡ್ಡ್ ಜನ ಕೆಲಸ ಮನ್ಪೊಡು ಮಲ್ಪುವೆರ್.
ಹ್ಞೂ
ಮಲ್ತುದು ಮೊಗ್ಲೆರ್ದೆ ಆವೊಡತೆ ಅಂಚ.
ಬಾರಿ ಬಂಗ ಮತ್ತದ ಕಟ್ಟುನಾಗ ಇಂಚ ಉಂಟು
ಅಂದ್ ಹ್ಞೂ
ಬೇತದಲ್ಲ ಆಧಾರ ಜಾತೆ.
ಬೇತೆ ದಾಲ ಇಜ್ಜಿ. ಅಮ್ಮಗ್ಲ ಹುಷಾರಿಜ್ಜಿ, ಅಮ್ಮಗ್ಲ ಬಿ ಪಿ ಮಂತ ಉಂಡು ಆಯನ ಆಯನ ಅಮ್ಮಗ್ಲ ಹುಷಾರಿಜ್ಜಿ.
ಹ್ಞೂ ಹ್ಞೂ ಹ್ಞೂ
ಹ್ಞೂ
ಅಂಚದಲ್ಲ ಸರ್ಕಾರದ ತಿಕ್ಕಂಡ ಉಪಕಾರ.
ಅಂದ್ ಸಾಲ ಲೋನ್ ಮಂತ ಕಟ್ಟಿಯರ ಉಂಡು ನನ್ನ ಪೂರ ಸಾಲ ಮಂತದೇ ಕಟ್ಟಣೆ ಇಲ್ಲಿ ಆಶ್ರಯ ಜನದ ತಿಕ್ಕುದಿತ್ತು ಅಂಚ.
ಹ್ಞೂ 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 ಈ ಭಾಗದಿಂದ ಗಮನಿಸಿದರೆ ಈ ಪ್ರಕರಣ ಅಥವಾ ಈ ಒಂದು ಘಟನೆಯ ಗಂಭೀರತೆಯನ್ನು ನಾವು ಖಂಡಿತವಾಗ್ಲೂ ಅರ್ಥ ಮಾಡಿಕೊಳ್ಬಹುದು.
ಹ್ಞೂ.
ಆ ಮೇಲ್ಭಾಗದಿಂದ ಕುಸಿದುಕೊಂಡು ಬಂದಂತಹ ಮಣ್ಣು, ಅದರ ಜೊತೆಗೆ ಮರ ಗಿಡಗಳೆಲ್ಲವೂ ಕೂಡ ಇಲ್ಲಿಂದ ಅತ್ಯಂತ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಆ ಮೇಲ್ಭಾಗದಲ್ಲಿ ನೀರಿನ ಟ್ಯಾಂಕ್ ಕೂಡ ಯಾವ ರೀತಿ ಜಖಂಗೊಂಡಿದೆ, ಮೇಲ್ಭಾಗದ ಸ್ಲ್ಯಾಬ್ಗೆ ಯಾವ ರೀತಿ ಹಾನಿಯಾಗಿದೆ, ಗೋಡೆಗಳು ಯಾವ ರೀತಿ ಬಿರುಕು ಬಿಟ್ಟಿದೆ, ಎಲ್ಲವೂ ಕೂಡ ಇಲ್ಲಿಂದ ಕಾಣ್ತಾ ಇದೆ. ಅಂದರೆ ಇಡೀ ಮನೆಯನ್ನೇ ಮುಳುಗಿಸುವಷ್ಟು ಮಣ್ಣು, ಮಣ್ಣಿನ ರಾಶಿ ಇಲ್ಲಿ ಬಿದ್ದಿದೆ ಅನ್ನುವಂಥದ್ದು. ಸೊ ಅದರ ಜೊತೆಗೆ ಇಲ್ಲಿ ವಿದ್ಯುತ್ ಕಂಬ ಕೂಡ ಹಾನಿಯಾಗಿರುವಂಥದ್ದು, ವಿದ್ಯುತ್ ಕಂಬಕ್ಕೂ ಕೂಡ ಇಲ್ಲಿ ತೊಂದರೆ ಆಗಿರುವಂಥದ್ದನ್ನು ನಾವು ಗಮನಿಸಬಹುದು. ಇದೇ ರೀತಿ ಬಹಳಷ್ಟು ಇನ್ನೊಂದಷ್ಟು ಮಣ್ಣು ಕುಸಿಯುವಂತಹ ಆತಂಕ ಇದೆ. ಯಾಕಂತ ಹೇಳಿದರೆ ಮೇಲ್ಭಾಗದಿಂದ ಮಣ್ಣನ್ನು ಗಮನಿಸಿದರೆ ಅದು ಇನ್ನೊಂದಷ್ಟು ಕುಸಿಯುವಂತಹ ಲಕ್ಷಣಗಳು ಗೋಚರಿಸ್ತಾ ಇದೆ. ಬೃಹತ್ ಗುಡ್ಡವೇ ಹಿಂಭಾಗದಲ್ಲಿ ಇದೆ ಅನ್ನುವಂಥದ್ದು. ಮರಗಿಡಗಳಿದ್ರೂ ಕೂಡ ಮರಗಿಡಗಳ ಸಮೇತ ಮಣ್ಣು ಕುಸಿದೆ ಅಂತ ಹೇಳಿದರೆ ಅದು ಎಷ್ಟರ ಮಟ್ಟಿಗೆ ಮಣ್ಣು ಸಡಿಲಾಗಿತ್ತು ಅನ್ನುವಂಥದ್ದನ್ನು ನಾವು ಇಲ್ಲಿ ಅರ್ಥ ಮಾಡಿಕೊಳ್ಳಬಹುದು. ಸೊ ಹೀಗಾಗಿ ಈ ಒಂದು ಮನೆ ಈಗ ಸಂಪೂರ್ಣವಾಗಿ ಹಾನಿಗೆ ಒಳಗಾಗಿದೆ. ಮುಂದಕ್ಕೆ ಏನು ಎನ್ನುವಂಥ ಒಂದು ಆತಂಕ ಇಲ್ಲಿನ ಒಂದು ಮನೆಯವರನ್ನು ಕಾಡ್ತಾ ಇರುವಂಥದ್ದು. ಸಾಲ ಮಾಡಿ ಕಟ್ಟಿದಂತಹ ಮನೆ ಈಗ ಸಂಪೂರ್ಣವಾಗಿ ಹಾನಿಯಾಗಿದೆ. ತಂದೆಗೆ ಹುಷಾರಿಲ್ಲ, ತಾಯಿಗೂ ಕೂಡ ಹುಷಾರಿಲ್ಲ. ಮುಂದಕ್ಕೆ ಏನು ಎನ್ನುವಂಥದ್ದು ಇಬ್ಬರು ಗಂಡು ಮಕ್ಕಳ ಮುಂದೆ ಇರುವಂತಹ ಪ್ರಶ್ನೆ. ಅದರಲ್ಲೂ ಕೂಡ ಒಬ್ಬ ಈಗ ವಿದ್ಯಾರ್ಥಿಯಾಗಿ ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ದಾರೆ. ಹಿರಿಯ ಮಗನ ಒಂದು ದುಡಿಮೆಯಿಂದಲೇ ಈಗ ಈ ಕುಟುಂಬವನ್ನು ನಿರ್ವಹಣೆ ಮಾಡಬೇಕಾಗಿದೆ. ಸೊ ಈಗಾಗಲೇ ಪಂಚಾಯತ್ನವರು ಬಂದು ಪರಿಶೀಲನೆ ನಡೆಸಿದ್ದಾರೆ ಎನ್ನುವಂಥ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಆದರೆ ಸಣ್ಣ ಮಟ್ಟದ ಪರಿಹಾರದಿಂದ ಇಂತಹ ಒಂದು ಹಾನಿಯನ್ನು ಭರಿಸೋದಕ್ಕೆ ಖಂಡಿತವಾಗ್ಲೂ ಸಾಧ್ಯ ಇಲ್ಲ. ಸೊ ಆ ನೆಲೆಯಲ್ಲಿ ಸಂಬಂಧಪಟ್ಟವರು ಒಂದಷ್ಟು ಗಮನ ಹರಿಸಿದರೆ ಈ ಕುಸಿದ ಮನೆಯನ್ನು ಮತ್ತೆ ಕಟ್ಟಿಕೊಳ್ಳಬಹುದು ಅನ್ನುವಂಥ ಒಂದು ಆಶಯದೊಂದಿಗೆ ಯತೀಶ್ ಉಪ್ಪಳಿಗೆ, ರಮೇಶ್ ಬೆಳ್ಳಿಪಾಡಿ ಮತ್ತು ಲತೇಶ್ ವಿಟ್ಲ ಜೊತೆಗೆ ಗೌತಮ್ ಶೆಟ್ಟಿ, suddi news Puttur.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಞೂ,
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ ಜಿ ಎಲ್ ಆಚಾರ್ಯ ಜುವೆಲ್ಲರ್ಸ್.